ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಬ್ರಹ್ಮ ಕಮಲವು ಪವಿತ್ರ ಮತ್ತು ಅಪರೂಪದ ಹೂವು. ಇದು ಹಿಮಾಲಯ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದು ಔಷಧೀಯ ಗುಣಗಳನ್ನು ಹೊಂದಿದೆ. ಆಯುರ್ವೇದದಲ್ಲಿ ಇದರ ಮಹತ್ವವಿದೆ. ಇದರ ಸೌಂದರ್ಯ ಮತ್ತು ಧಾರ್ಮಿಕ ಮಹತ್ವದೊಂದಿಗೆ ಇದನ್ನು ಪೂಜಿಸಲಾಗುತ್ತದೆ. ಈ ಹೂವು ಹರಿಹರ ನಗರ ವಿದ್ಯಾನಗರ ಬಿ ಬ್ಲಾಕ್ ಇರುವ ಎನ್ ಇ ಸುರೇಶ್ ಸ್ವಾಮಿ ಇವರ ಮನೆಯಲ್ಲಿ ಕಂಡು ಬಂದಿದೆ.
ಫ್ರೆಂಡ್ಸ್, ಇದು ಬ್ರಹ್ಮಕಮಲ ಅಂತೇಳಿ ಹೂವಿದು. ಶಿವನಿಗೆ ಬಹಳ ಅಚ್ಚುಮೆಚ್ಚು ಪ್ರೀತಿಯ ಹೂವಾಗಿರುತ್ತದೆ. ಈ ಹೂವು ವರ್ಷಕ್ಕೊಂದೇ ಸಲ ಮಾತ್ರ ಹರಡೋದು. ಅದು ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಮಾತ್ರ ಅದರದ್ದು ಜೀವಂತಿಕವಾಗಿರುತ್ತದೆ. ಅದು ಹನ್ನೆರಡು ಗಂಟೆ ಮೇಲೆ ಹೂವು ಯಥಾ ಪ್ರಕಾರ ಬಾಡಿ ಹೋಗುತ್ತದೆ. ಈ ಹೂವಿನ ವಿಶೇಷತೆ ಹಾಗೂ ಸುವಾಸನೆ ಒಂದು ನೂರು ನೂರು ಮೀಟರ್ ಅಷ್ಟು ದೂರದಲ್ಲಿವರೆಗೂ ಸಹ ಇದು ಸುವಾಸನೆ ಬೀರ್ತಿರುತ್ತೆ. ಹನ್ನೆರಡು ಗಂಟೆ ಆದ ನಂತರ ಇದು ಮುದುಡಿ ಹೋಗುತ್ತೆ. ಈ ಹೂವಿನ ಗಿಡಕ್ಕೆ ಬೇರೆ ಇರುವುದಿಲ್ಲ, ಬರೀ ಎಲೆ ಒಂದೇ ಮಾತ್ರ ಸಾಕೋದಕ್ಕೆ. ಎಲೆಯನ್ನು ನಾವು ನೆಲದಲ್ಲಿ ನೆಟ್ಟು ಒಂದು ವರ್ಷದೊಳಗಡೆ ಇದು ಗಿಡವಾಗಿ ಬೆಳೆದು ಈ ರೀತಿ ವರ್ಷದಲ್ಲಿ ಒಂದು ಸರಿ ಈ ಥರ ಹೂವುಗಳನ್ನು ಬಿಡುತ್ತೆ. ಇದೇ ರೀತಿಯಾಗಿ ಇಲ್ಲಿ ನಾಳೆ ಒಂದು ಅರಳುವಂಥ ಒಂದು ಮೊಗ್ಗಿದೆ ನೋಡಿ, ಇದು ಈ ಮೊಗ್ಗು ನಾಳೆ ಅರಳುತ್ತೆ. ಇದು ಇದು ಶಿವನಿಗೆ ಬಹಳ ಅಚ್ಚುಮೆಚ್ಚಿನ ಹೂವು. ಯಾರ್ದ ಮನೆಯಲ್ಲಿ ಬ್ರಹ್ಮಕಮಲ ಬಿಡ್ತಾರೆ, ಮೊದಲನೇ ಹೂವನ್ನ ಈಶ್ವರನ ತಲೆಯಲ್ಲಿ ತಲೆ ಮೇಲೆ ಇಡ್ತಾರೆ ಅಂತ ಒಂದು ಪ್ರತೀತಿ ಇದೆ. ಇಲ್ಲಿಗೆ ಬ್ರಹ್ಮಕಮಲದ ಮಾಹಿತಿ ನಾನು ನನ್ಗೆ ತಿಳಿದಿರೋದಿಷ್ಟು ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.